ಡ್ರೋನ್ ಪ್ರತಾಪ್ಗೆ ಹೊಸಪೇಟೆ ಕಾರ್ಯಕ್ರಮದಲ್ಲೇ ಬಿಗ್ ಬಾಸ್ ಮತ್ತು ಕೆಂಡ ಸಂಪಿಗೆ ಸಮಾಗಮ ಆಗಿದೆ. ಈ ಸಂದರ್ಭದಲ್ಲಿ ಅಲ್ಲಿ ಒಂದು ಹುಡುಗಿ ಬಂದ್ಬಿಟ್ಟು ಸಾಕಷ್ಟು ಒಂದು ಐದಾರು ಹಾರ ಒಂದೇ ಹುಡುಗಿ ಹಾಕಿದ್ದಾಳೆ. ಹಾಕಿದ್ದಲ್ಲದೆ ಅದು ಪ್ರತಾಪ್ಗೆ ಅಲ್ಲೇ ಕೆನ್ನೆಯು ಕೂಡ ಮುತ್ತು ಕೊಟ್ಟಿದ್ದಾಳೆ. ನಾನು ನಿನಗೆ ಮದುವೆ ಆಗಬೇಕು, ನೀನು ನನಗೆ ಮದುವೆ ಆಗ್ತೀಯಲ್ವಾ ಅಂತ ಕೂಡ ಕೇಳಿದ್ದಾಳೆ. ಹೌದು, ನಿಜಕ್ಕೂ ಕೂಡ ಇದೊಂದು ರೀತಿ ಶಾಕಿಂಗ್ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಎಷ್ಟೋ ಜನ ಇದರಲ್ಲಿ ಶಾಕಿಂಗಲ್ಲೂ ಕೂಡ ಇದ್ದಾರೆ. ಹೌದು, ಇನ್ನು ಹೊಸಪೇಟೆ ಜನ ಅಂತೂ ಅಲ್ಲೇ ಬೆಚ್ಚಿ ಬಿದ್ದೋದ್ರು. ಎಲ್ಲ ಹುಡುಗಿರು ಕೂಡ ಬಂದು ಹಾರ ಹಾಕಿದ್ರೆ ಈ ಹುಡುಗಿ ಮತ್ತೆ ಡಿಫ್ರೆಂಟ್ ಅಂತ ಕೂಡ ಹೇಳ್ಬೋದು. ಬಂದಿದ್ದೆ ಮೂತ್ ಕೊಟ್ಟಿದ್ದೆ ತಡ, ಡ್ರೋನ್ ಪ್ರತಾಪ್ ಅಲ್ಲೇ ಜಾರಿ ಕುಸ್ದೇ ಬಿದ್ದೋಗ್ಬಿಡ್ತಾನೆ. ನಾನು ನಮ್ಮಲ್ಲಿ ಒಪ್ಪೋಂಥ ಹುಡುಗಿಗೆ ಮಾತ್ರ ಮದುವೆ ಆಗೋದು, ನಿಮಗೆ ನಾನು ಮದುವೆ ಆಗಲೇಬೇಕು ಅಂತ ಇದ್ದರೆ ನೀವು ನಮ್ಮ ತಂದೆ ತಾಯಿಗೆ ನನ್ನ ತಂಗಿಗೆ ಒಪ್ಪಿಸಿ ನಾನು ಮದುವೆ ಆಗಬೇಕು ಅಂತ ಕಾರಣ ಹೇಳಿ. ನೀವೇನು ವರದಕ್ಷಿಣೆ ಏನು ಕೊಡೋದೇನು ಬೇಡ, ಹಾಗೆ ಮದುವೆ ಆಗ್ತೀನಿ, ಬಟ್ ನೀವು ನಮ್ಮ ಮನೆಗೆ ಬಂದು ಕೇಳಬೇಕು ಅಷ್ಟೇ ಅಂತ ಹೇಳಿ ಡ್ರೋನ್ ಪ್ರತಾಪ್ ಹೇಳಿದ್ದಕ್ಕೆ ಖಂಡಿತ ನೀವು ಯಾವತ್ತು ಬರೋಕ್ಕೆ ಕೇಳ್ತೀರ ಅವತ್ತೇ ಬರ್ತೀನಿ, ಈ ವಾರ ಬರೋಣ, ಯಾವತ್ತು ಬರ್ಬೇಕು ಹೇಳಿ, ಇವತ್ತೇ ಡೇಟ್ ಇಲ್ಲೇ ಹೇಳ್ಬೇಕು ನೀವು ಅಂತ ಹೇಳಿ ಡ್ರೋನ್ ಪ್ರತಾಪ್ಗೆ ಹಠ ಹಿಡಿದರೆ, ಆಯಿತು ಇದೇ ಬುಧವಾರ ನಮ್ಮ ಮನೆಗೆ ಬನ್ನಿ ನಿಮ್ಮ ಫ್ಯಾಮಿಲಿ ಸಮೇತ, ನಮ್ಮಲ್ಲಿ ಒಪ್ಕೊಂಡ್ರೆ ಖಂಡಿತ ನೀವು ನನ್ನ ಮದುವೆ ಆಗ್ಬೋದು ಅಂತೇಳಿ ಡ್ರೋನ್ ಪ್ರತಾಪ್ ಆಫರ್ ಕೂಡ ಕೊಟ್ಟಿದ್ದಾನೆ ಹುಡುಗಿ.